ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನಿಮಗೆ ತೋರಿಸ್ತಾ ಇರೋದು ಟೊಮೊಟೊ ಗಿಡ. ನಾವು ಟೊಮೊಟೊ ಗಿಡ ಹಾಕಿದ್ದೀವಿ, ಯಾವ ಥರ ಗಿಡ ನೆಟ್ಟಿದ್ದೀವಿ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಹೂವು ಬಿಟ್ಟಿದೆ ಅಂತ ಹೇಳಿ. ನೀವು ನೋಡಿ ಯಾವ ಥರ ಹೂವು ಬಿಟ್ಟಿದೆ ಅಂತ ಹೇಳಿ. ಕಾಯಿ ಕೂಡ ಅದೇ ಥರ ಬಿಟ್ಟಿದೆ ನೋಡ್ಬೋದು. ಒಂದೊಂದು ಇದರಲ್ಲಿ 4 5 ಒಂದೊಂದು. ಇದು ಮಿನಿಮಮ್ ಅಂದರೂ ನಾವು ಇಷ್ಟು ಒಂದು ಎಕರೆಗೆ ಅರ್ಧ ಎಕರೆ ನಾವು ಟೊಮೊಟೊನೇ ಹಾಕಿರೋದು. 4000 ಗಿಡ ನೆಟ್ಟಿರೋದು ನಾವು. ನೋಡ್ತಾ ಇರ್ಬೋದು, ಒಂದು ಜಾಗ ನೋಡ್ತಾ ಇರ್ಬೋದು ಎಷ್ಟು ಬಿಟ್ಟಿದ್ದೀವಿ ಅಂತ ನೀರು ಬಿಡೋಕ್ಕೆ. ಫುಲ್ಲು ನೋಡಿ ಜಾಗ ಇದು ಫುಲ್ಲು ನಾವು ನೀರು ಬಿಡೋಕ್ಕೆ ಅಂತಲೇ ಬಿಟ್ಟಿರೋದು. ಚೆನ್ನಾಗಿ ನೆನೆಬೇಕಲ್ವ ಆ ಕಡೆ ಈ ಕಡೆ, ಅದಕ್ಕೋಸ್ಕರ. ಇವಾಗ ನಾವು ಯಾವ ಥರ ದಾರ ಕಟ್ಟಿರೋದು, ಯಾವ ಥರ ನೆಟ್ಟಿರೋದನ್ನು ಕೂಡ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ನೋಡ್ತಾ ಇರ್ಬೋದು ಯಾವ ಥರ ಕಂಬಿ ಹಾಕಿದ್ದೀವಿ ಅಂತ ಹೇಳಿ. ನೋಡಿ ಯಾವ ಥರ ಕಂಬಿ ಹಾಕಿದ್ದೀವಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಕಂಬಿ ಈ ಥರ ನಾವು ಇಲ್ಲೊಂದು ನೆಟ್ಟಿ ಮರದನ್ನ ಇದಕ್ಕೆ ಕಂಬಿ ಕೊಟ್ಟು ಈ ಥರ ಮರಗಳ್ನ ಮಧ್ಯ ಮಧ್ಯಕ್ಕೆ ಕೊಟ್ಟು ಕಂಬಿ ಫುಲ್ಲು ಕೊಟ್ಕೊಂಡೋಗಿದ್ದೀವಿ. ನೋಡ್ತಾ ಇರ್ಬೋದು ಯಾವ ಥರ ಟೈಟಾಗಿ ಕಂಬಿ ಕೊಟ್ಟಿದ್ದೀವಿ ಅಂತ ಹೇಳಿ. ಒಂಚೂರು ಬೀಳಲ್ಲ. ಅದಕ್ಕೆ ನಾವು ನೋಡ್ತಾ ಇರ್ಬೋದು ಯಾವ ಥರ ಕೊಟ್ಟಿದ್ದೀವಿ ಅಂತ ಹೇಳಿ ತೋರಿಸ್ಕೊಂಡು ಹೋಗ್ತೀವಿ ಬನ್ನಿ ನಿಮಗೂ ಕೂಡ. ನೋಡ್ತಾ ಇರ್ಬೋದು ಯಾವ ಥರ ಕಂಬಿ ಈ ಥರ ಕಟ್ಟಿದ್ರೇ ಮಾತ್ರ ಗಿಡ ಚೆನ್ನಾಗಿ ಬರೋದು, ಇಲ್ಲ ಅಂದರೆ ಫುಲ್ಲು ಬಗ್ಗೋಗುತ್ತೆ ಗಿಡ. ಈ ಥರ ಸ್ಟ್ರೈಟಾಗಿ ನಿಲ್ಲಕ್ಕಾಗಲ್ಲ. ನೋಡ್ತಾ ಇರ್ಬೋದು ಈ ಥರ ಫುಲ್ಲು ಸ್ಟ್ರೈಟಾಗಿ ನಿಲ್ಲಕ್ಕಾಗಲ್ಲ. ಇಲ್ಲ ಅಂದರೆ ಏನಾಗುತ್ತೆ, ನಾವೇನು ಕಟ್ಟಲಿಲ್ಲ ಅಂದರೆ ಫುಲ್ಲು ಈ ಥರ ಬಗ್ಬಿಡುತ್ತೆ ಗಿಡ ಫುಲ್ಲು. ತುಂಬ ಕಾಳು ಕಾಯಿ ಹೂವು ಎಲ್ಲ ಹೋಗುತ್ತೆ ಸುಮ್ಮನೆ. ಇವಾಗ ನಾವು ನೋಡ್ತಾ ಇರ್ಬೋದು ದಾರ, ಒಂದು ಗಿಡಕ್ಕೆ ನಾವು ಎಷ್ಟು ಪ್ರಮಾಣವಾಗಿ ದಾರ ಕಟ್ಟಿದ್ದೀವಿ ಅಂತ. ಇದು ಫಸ್ಟ್ನೇ ಟೈಮ್ ದಾರ ಕಟ್ಟಿರೋದು ನೋಡ್ಬೋದು. ಇದು ಒಂದು ಗಿಡ, ಒಂದು ಗಿಡಕ್ಕೆ ನಾವು 4 ದಾರ ಕಟ್ಟಿದ್ದೀವಿ. ಇದು ದಾರ ಬಂದ್ಬಿಟ್ಟು ಇಷ್ಟು ಗಿಡಕ್ಕೆ ನಾವು ಹಾಕಿರೋದು ದಾರನ ಅಂದರೆ 15 kg ದಾರ ತಗೊಬಂದು ಕಟ್ಟಿರೋದು. 15 kg ಅಂದರೆ ಒಂದು kg ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು 120 ರೂಪಾಯಿ. ನೋಡ್ತಾ ಇರ್ಬೋದು 120 ರೂಪಾಯಿ ತರಬೇಕು ಅಂದರೆ, ಯಾಕಂದರೆ ತುಂಬ ಗಟ್ಟಿ ಇರುತ್ತೆ ದಾರ. ನೀವು ಕಮ್ಮಿ ರೇಟ್ ತಗೊಬಂದರೆ ಕಿತ್ತೋಗ್ಬಿಡುತ್ತೆ, ಆಮೇಲೆ ಏನಾಗುತ್ತೆ ಗಿಡನೂ ಹಾಳಾಗೋಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಇದೆ ಅಂತ ದಾರ ಕೂಡ. 120 ರೂಪಾಯಿ ದಾರನೇ ತರಬೇಕು, ಆವಾಗಲೇ ಗಟ್ಟಿ ಬರೋದು ದಾರ ಕೂಡ. ಇದು ನಾವು ಫಸ್ಟ್ ಟೈಮ್ ಕಟ್ಟಿರೋದು ಅಷ್ಟೇ ದಾರ. ಇದಕ್ಕೆ ನಾವು ಇನ್ನು 4 ಬಾರಿ ದಾರ ಕಟ್ಟಬೇಕು ಇದಕ್ಕೆ ನಾವು. ಇದು 2 ತಿಂಗಳು ಗಿಡ ಅಲ್ವಾ, ಇನ್ನೂ 1 ತಿಂಗಳು ಬೇಕು ಟೈಮು ಬರೋಕ್ಕೆ. ನೆಕ್ಸ್ಟ್ ಬಂದರೆ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಯಾವ ಥರ ನಾವು ಮಣ್ಣನ್ನು ಒಂದು ಗಿಡಕ್ಕೆ ಯಾವ ಥರ ಮಣ್ಣು ಹಾಕಿದ್ದೀವಿ ಅಂತ ಹೇಳಿ ನೋಡ್ತಾ ಇರ್ಬೋದು. ಇಲ್ಲಾಂದರೆ ಎಲ್ಲ ಬಗ್ಗೋಗ್ಬಿಡುತ್ತೆ ಗಿಡ ಫುಲ್ಲು. ನೋಡ್ತಾ ಇರ್ಬೋದು ಇಷ್ಟು ಮಣ್ಣು ಕೊಟ್ಟಿರೋದು ನಾವು ಒಂದೊಂದು ಗಿಡಕ್ಕೆ. ನಾವು ಇದನ್ನು ಇನ್ನು 2 ಟೈಮ್ಸ್ ಕೊಡಬೇಕು. ಇಲ್ಲ ಅಂದರೆ ಇದು ಬಗ್ಗೋಗುತ್ತೆ, ಸುಮ್ಮನೆ ಹಾಳಾಗೋಗುತ್ತೆ ಗಿಡ ಎಲ್ಲ. ನೋಡ್ತಾ ಇರ್ಬೋದು ಎಷ್ಟು ದಪ್ಪದಾಗಿ ಎಷ್ಟು ಇದಾಗಿ ಬಂದಿದೆ ಅಂತ. ನೋಡ್ಬೋದು ಕಾಯಿ ಎಲ್ಲ ಯಾವ ಥರ ಬಂದಿದೆ ಅಂತ ಹೇಳಿ. ಒಂಚೂರು ಹುಳ ಬಿದ್ದಿಲ್ಲ, ಏನೂ ಬಿದ್ದಿಲ್ಲ. ನೀಟಾಗಿ ನೋಡ್ಕೋಬೇಕು, ನೀಟಾಗಿ ಟೈಮ್ ಟು ಟೈಮ್ಗೆ ನೀರು ಬಿಡಬೇಕು. ಇಲ್ಲ ಅಂದರೆ ಒಂದು ವಾರಕ್ಕೆ ಮಿನಿಮಮ್ ಅಂದರೂ 2 ಟೈಮ್ ನೀರು, 2 ಸಲ 3 ಸಲ ನೀರು ಬಿಟ್ಟರೆ ಮಾತ್ರ ಚೆನ್ನಾಗದು. ಇಲ್ಲ ಅಂದರೆ ಏನಾಗುತ್ತೆ, ಒಣಗೋಗ್ಬಿಡುತ್ತೆ ಅಲ್ವಾ. ನೋಡ್ತಾ ಇರ್ಬೋದು ಎಲೆದಲ್ಲಿ ಒಂದಾದರೂ ಹುಳ ಆಗಿದೆಯಾ ನೋಡಿ ಯಾವ ಥರ ಇದೆ ಅಂತ. ಅದು ಯಾವ ಪ್ರಮಾಣವಾಗಿ ನೀರು ಬಿಡಬೇಕು, ಯಾವ ಪ್ರಮಾಣವಾಗಿ ಔಷಧಿ ಹೊಡಿಬೇಕು, ಆ ಟೈಮ್ಗೆ ಹೊಡೆದ್ರೇ ಅದು ಚೆನ್ನಾಗಿ ಬರೋದು. ಇಲ್ಲ ಅಂದರೆ ಏನಾಗುತ್ತೆ, ಸುಮ್ಮನೆ ಗಿಡ ಎಲ್ಲ ಫುಲ್ಲು ಹಾಳಾಗೋಗ್ಬಿಡುತ್ತೆ, ಹುಳ ಹತ್ಬಿಡುತ್ತೆ. ಟೊಮೊಟೊ ಒಳಗಡೆನೂ ಕೂಡ ಹುಳ ಆಗೋ ಚಾನ್ಸಸ್ ಇರುತ್ತೆ. ನೀವು ನೀಟಾಗಿ ಎಷ್ಟು ಬೆಳಿತೀರೋ ಅಷ್ಟು ನಿಮಗೆ ಅಮೌಂಟ್ ಸಿಗುತ್ತೆ, ಇಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ನೋಡ್ಬೋದು ಯಾವ ಥರ ಹಾಕಿದ್ದೀವಿ ಅಂತ ಹೇಳಿ. ಆಮೇಲೆ ನೀವು ನೆಕ್ಸ್ಟ್ ಕೇಳ್ತಿರ್ಬೋದು, ಇದು ಏನಕ್ಕೆ ಇಷ್ಟು ಜಾಗ ಬಿಟ್ಟಿದ್ದೀರಾ ಅಂತ ಎಲ್ಲ. ಈ ಏನಕ್ಕೆ ಈ ಒಂಚೂರು ಗಿಡಗಳಿಲ್ಲ ಅಂತೇಳಿ. ಗಿಡಗಳಿದ್ರೆ ನಾವು ನೋಡ್ತಾ ಇರ್ಬೋದು, ಗಿಡಕ್ಕೆ ಅರ್ಧ ಇದಾಗೋಗ್ಬಿಡುತ್ತೆ, ವೇಸ್ಟ್. ಗಿಡನ ಪ್ರತಿಯೊಂದು ಗಿಡನೂ ನಾವು ಕೀಳಬೇಕು ಈ ಥರ. ನೋಡ್ತಾ ಇರ್ಬೋದು, ಇದನ್ನೆಲ್ಲ ಕಿತ್ತಾಕಬೇಕು, ಕಳೆ ರೀತಿ ಬರ್ತಾ ಇರುತ್ತೆ. ಈಗ ನಾವು ಒಂದು 15 ಡೇಸ್ ಹಿಂದೆ ಗಿಡ ಎಲ್ಲ ಕಿತ್ತಿದ್ವಿ, ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿರೋದು. ನೀರು ಬಿಡೋಕ್ಕೂ ಚೆನ್ನಾಗಿರುತ್ತೆ, ಓಡಾಡೋಕ್ಕೂ ಚೆನ್ನಾಗಿರುತ್ತೆ, ಆಮೇಲೆ ಗಿಡ ಕೂಡ ಚೆನ್ನಾಗಿರುತ್ತೆ. ಒಂದು ಗಿಡ 2-3 ಗಿಡ ಇದ್ದರೆ ಹಾಳಾಗೋಗ್ಬಿಡುತ್ತೆ ಅಲ್ವಾ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಗಿಡನೂ ಕಿತ್ತಬೇಕು. ಈ ಎಷ್ಟು ಪ್ರೊಸೆಸ್ ಇದೆ ಗೊತ್ತಾ ಇದಕ್ಕೆ. ನಾವು ಒಂದು ಟೊಮೊಟೊ ಗಿಡ ಬೆಳಿಬೇಕು ಅಂದರೆ ಹಲವಾರು ರೀತಿ ನಾವು ಇದಕ್ಕೆ ಕಾಪಾಡ್ಕೊಂಡಿರ್ಬೇಕು. ನೋಡಿ, ಈ ಥರ ಗಿಡಗಳ್ನೆಲ್ಲ ನಾವು ಕಿತ್ತಾಕ್ಬಿಡ್ಬೇಕು. ಅವಾಗವಾಗ್ಲೇ ಕಿತ್ತಾಕಿದ್ರೆ ಇಲ್ಲ ಇದು ದೊಡ್ಡದಾಗುತ್ತಾ, ಅವಾಗೇನಾಗುತ್ತೆ ಗಿಡ ಎಲ್ಲ ಹಾಳಾಗೋಗ್ಬಿಡುತ್ತೆ. ನೋಡ್ಬೋದು ಎಷ್ಟು ಹಾಕಿದ್ದೀವಿ ಅಂತ ಹೇಳಿ ತೋರಿಸ್ಕೊಂಡು ಹೋಗ್ತೀವಿ ಬನ್ನಿ ನಿಮಗೂ ಕೂಡ ಯಾವ ಥರ ಎಲ್ಲ ಇದೆ ಅಂತ ಹೇಳಿ. ನೋಡಿ, ಆಗಲಷ್ಟು ಗಿಡಗಳು ಯಾವ ಥರ ಉಟ್ಕೊಂಡಿದೆ ಅಂತ ಹೇಳಿ. ಇದು ನಾವು ನೋಡಿದ ತಕ್ಷಣ ಕಿತ್ತಾಕಿದ್ರೆ ಮಾತ್ರ, ಇಲ್ಲ ಅಂದರೆ ಏನಾಗುತ್ತೆ, ಇದು ಜಾಸ್ತಿ ಬೆಳೆಯುತ್ತಾ ಎಲ್ಲ ಹಾಳು ಮಾಡೋಕತ್ತೆ ಗಿಡಗಳ್ನೆಲ್ಲ, ಟೊಮೊಟೊ ಗಿಡ ಎಲ್ಲ. ನೋಡಿ ಈ ಥರ ಇದೆ ನಮ್ಮ ಟೊಮೊಟೊ ಗಿಡ. ಇವಾಗ 2 ತಿಂಗಳಿಗೆ ಈ ಥರ ಬಂದಿದೆ. ನಾವು ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಆ ವ್ಲಾಗು ನಾವು ಟೊಮೊಟೊ ಯಾವ ಥರ ಬಂದಿದೆ, ಹಣ್ಣು ಯಾವ ಥರ ಇದೆ ಅಂತಲೂ ನಿಮಗೆ ವ್ಲಾಗ್ ಮಾಡಿ ನಾನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಇದು ನನ್ನ ಫಸ್ಟ್ನೇ ವಿಡಿಯೋ. ಪ್ಲೀಸ್ ನನಗೆ ಎಲ್ಲ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ಬೀನ್ಸ್ ಯಾವ ಥರ ಹಾಕಿದ್ದೀನಿ ನೋಡ್ತಾ ಇರ್ಬೋದು. ಆ ಕಡೆ ಫುಲ್ಲು ಬೀನ್ಸ್ ಹಾಕಿದ್ದೀವಿ, ಅದು ಯಾವ ಥರ ಹಾಕಿದ್ದೀನಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ ನಾನು. ನೆಕ್ಸ್ಟ್ ನಿಮಗೆ ನಾವು ಏನೇನು ಬೆಳೆ ಹಾಕಿದ್ದೀವಿ ಅದೊಂದು ಪ್ರತಿಯೊಂದು ವೀಡಿಯೋನೂ ಮಾಡ್ತೀನಿ. ನಮ್ಮ ಮನೆಯ ಅಕ್ಕಪಕ್ಕ ಗಿಡಗಳು ಯಾವ ಥರ ಇದೆ ಅಂತಲೂ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ತೋಟ ಯಾವ ಥರ ಇದೆ ಅಂತಲೂ ನಿಮಗೆ ಪ್ರತಿಯೊಂದು ವೀಡಿಯೋನೂ ಹಾಕ್ತೀನಿ. ಪ್ಲೀಸ್ ನನಗೆ ಹಿಂಗೆ ಸಪೋರ್ಟ್ ಮಾಡಿ ಎಲ್ಲರೂ.